ಏನಜ್ಜಿ ರಂಗಜ್ಜಿ, ಒಂದೇ ಒಂದು ಮಾತಾಡ್ದಂಗೆ ಕಳೆ ತೆಗಿಯಕ್ಕೆ ಕೂತ್ಕೊಂಡಿದ್ಯಾ? ಏನು ಆ ಪಟ್ಟಿ ಬಿಸಿನೇ? ಏನು ಸರ್ ಮಾಡಿದ್ದೆ, ಏನು ಕತೆ? ಉಂಡು ಹೊತ್ತು ಮುಂಚೆ ಬಂದ್ಬಿಟ್ಟಿದ್ದೆ ನಾನು. ನೀನು ಬತ್ತೀಯ ಅಂತಂದೇಳಿ ನೋಡ್ತೀನಿ, ಆಲೆ ಬಂದುಬಿಟ್ಟಿದ್ಯಾ.
ಏ, ನೆನ್ನೆ ದಿನ ರಂಗಪ್ಪರ್ ಬಂದಿಟ್ಟು ಕಳೆ ತೆಗಿಯಕ್ಕೆ ಹೋಗಿದ್ದು ಹಿಂಗೆ ಕಡಲೆ ಗಿಡದ ಕಳೆಗೆ. ಅದ್ರಾಗ ಒಂದಿಷ್ಟು ಗೋಧಿ ಸೊಪ್ಪು ಸಿಕ್ಕಿತ್ತು. ಬಸ್ಸರ್ ಮಾಡಿದ್ರಮ್ಮ, ಉಂಡು ಬಂದೆ. ನಾನು ಯಾರ್ಯಾರು ಬರ್ತಾರೆ ಅಂತ ಕೇಳಿದೆ, ಅಲ್ಲೇ ಹೋಗ್ಯವ್ರೆ ಅಂತಂದು ಹೊತ್ತು ಮುಂಚೆ ಬಂದು ನಾವು.
ಸಾವಿತ್ರಮ್ಮ ಬತ್ತೈತೆ ಅಂದ್ರೆ ನಾನು ಅವ್ರ ಮಂತಕ್ಕೆ ಹೋಗಿ ಸಾವಿತ್ರಮ್ಮ ಕರ್ಕೊಂಬರೋಣ ಅಂತಂದು ಹೇಳಿ. ಒಬ್ಬರೇ ಒಬ್ರು ಕೂರಲ್ಲಿ ಬರಲ್ಲ ಕಣಮ್ಮ, ಕರೆದು ಕರೆದು ಸಾಕಾಗುತ್ತೆ. ಅದಕ್ಕೆ ನಾನು ಇವ್ರು ದಿನ ಕರಿಯರು ಬಂದೆ. ನಮ್ಮ ಅಯ್ಯಪ್ಪಿತ್ತು, ಏ ಹೋಗು, ಅವ್ರಿಗೊಂದಿನ ನೀನು ದಿನ ಮನೆ ತಕೊಂತೀಯ, ನಿನಗೆ ಅನ್ಸೋದೇ ಇಲ್ವೇ? 300-400 ರೂಪಾಯಿ ಕೂಲಿ, ಬೈಗಾಗತಕ ಉಂಡು ಇಲ್ಲಿ ಟಿವಿ ನೋಡ್ಕೊಂಡು ಕಾಲ ಕಳಿತೀಯ, ಹೋಗೋಕ್ಕಾಗಲ್ಲ ಹಂಗೊಂದಿನ ಹಿಂಗೊಂದಿನ ಸುಗ್ಗಿಗೆ ಯಾತನ ಒಂದ ಮಾಡೋಣ ಮಾಡಿ ದುಡ್ಡ ಕುಡಿಕೆಮ್ಮ ನಮ್ಮ ತಂಬಲ್ಲ. ಹೊತ್ತು ಬಗಿನ ಸುಮ್ಮ ಕುಕ್ಕೊಂಡು ಕಾಲ ಹೊಡಿತೀಯ, ಅಲ್ಲಿ ಇಲ್ಲಿ ಮಾತಾಡ್ಕೊಂಡು ಅಂತ ಬೈತು. ಅದಕ್ಕೆ ಹೋಗೋಣ ಅಂತಂದು ಬಂದಮ್ಮ ಇವತ್ತು ನಾನು.
ನಾನು ನಿನ್ನ ಕರೀಲಿಲ್ಲಮ್ಮ, ನೀನೆಂದು ಯಾರು ಹೋಗ್ತಿದ್ದಿಲ್ವಲ್ಲ, ಅದಕ್ಕೆ ನಾವು ಸುಮ್ಮನೆ ಅಜ್ಜಿ ನಾನು ಅದೇ ಬಂದ್ವಿ. ಹೆಂಗ ವಾರ ಹೊರಟ್ಬಿಟ್ಟಿದ್ಯಾ ಬಿಸಿಲಿಗೆ? ಬಿಸಿಲು ಬರ್ತಿರಲಿಲ್ಲ, ಬಿಸಿಲಿಗೆ ಹೋದ್ರೆ ಬಾಡ್ತೀನಿ ಅಂತಂದೇಳಿ ಇರ್ತಿದ್ದೆ, ಹೊರಟ್ಬಿಟ್ಟಿದ್ದೆ ನೀನು. ಹ್ಞೂನಮ್ಮ, ಇವಳು ಬಿಸಿಲಿಗೆ ಹೋದ್ರೆ ಮೈ ಕರ್ಗಾಗುತ್ತೆ, ಬೆಳ್ಳಗಿರೋದಲ್ಲನ ಅಂತಂದೇಳಿ ಎಲ್ಗೂ ಹೋಗ್ತಿದ್ದಿಲ್ಲ. ಹೆಂಗ ಯಾಕೆ ಬೈಯವತ್ತಿಗೆ ಬಂದದಾಳೆ.
ಏ ಸುಮ್ಮನಿರಜ್ಜೆ ಅಂತ, ನಾನೆಂತೂ ಮಾಡಿಲ್ಲ, ಮಾಡೋಕ್ಕಾಗಲ್ಲ ಏನಿಲ್ಲ. ಮೈ ಕೈಯೆಲ್ಲ ನೋವು, ಮೊಣಕಾಲು ಕುಕ್ಕಮಕ್ಕೆ ಬರಲ್ಲ ಕಣಜೆ. ನೋಡೋಕ್ಕೆ ಮನಸ್ತಿ ಹಿಂಗೈದೀನಿ ದಪ್ಪಗೆ ಬೆಳ್ಳಗೆ, ನೋಡೋಕೆ ಹೆಂಗೈದಾಳೆ, ಬದುಕು ಮಾಡೋಕ್ಕಾಗಲ್ವೇ ಅಂತಾರೆ ನೋಡ್ದಾರು. ಆಗಲ್ಲ ಕಣಜೆ, ಕಾಲು ಮೊಣಕಾಲು ನೈತವೆ, ಕುಕ್ಕಮಕ್ಕಾಗಲ್ಲ, ಎದ್ದೇಳಕ್ಕಾಗಲ್ಲ.
ನೀನು ಹಿಂಗಂತೀಯ ನೋಡಮ್ಮ. ಸಾವಿತ್ರಮ್ಮರು ಹೆಂಗೈತೆ, ಅಡಿಕೆ ತೋಟ, ತೆಂಗಿನ ತೋಟ, ಮಗ ದುಡಿತಾನೆ, ಟ್ಯಾಕ್ಟ್ರಿ ಐತೆ, ಬೈಕ್ ಇದಾವೆ, ಗಂಡ ದುಡಿತಾನೆ, ಅವ್ರು ಹೆಂಗೆ ಮಾಡ್ಕೊಂಡು ತಿನ್ಬೇಕು ಅಂತಂದು ಹೇಳಿ ಬರ್ತಾರೆ. ನೀ ಏನಿಲ್ದಾರೆ ಈಗ ಹಿಂಗೆ ಜಮಾ ಮಾಡೋದು ನೋಡು. ಅವ್ರಿಗಿನ್ನ ಕುಡಿಬೇಕು ಮಾಡಬೇಕು ಅಂಬೋದು ಎಷ್ಟು ಆಸೆ ಇರುತ್ತೆ. ನೀನೇನು ಇಂಥ ಸುಗ್ಗಿಗೆ ಊರ ಆಗೊಬ್ರು ಇರಲ್ಲಮ್ಮ, ಯಾವ್ಯಾವ ಮನೆನೂ ಬಾಗ್ಲು ತೆಗ್ದಿರಲ್ಲಮ್ಮ. ಯಾರ ಮುದುಕರು ಪದುಕರು ಬರ್ತಾರು ಬಾಣ್ತೀರ ಅಂದ್ಬಿಟ್ರೆ ಮಂತಾಗ ಇನ್ನೊಬ್ರು ಇರಲ್ಲ. ನೀನು ಹಂಗಿರ್ತೀಯಮ್ಮ. ನಾವು ದಿನ ಜನಗಳ ಮರೆಲ್ಲ ಹಿಂಗೆ ಹೋಗಿ ಬಂದ್ರೆ ಎಷ್ಟೋ ವಾಸಿ, ಒಂಚೂರು ಬೇಜಾರಿರಲ್ಲ. ಟೈಮ್ ಏನಮ್ಮ, ನೀನು ಆಗ ಈಗ 9ಕ್ಕೆ 9 ಗಂಟೆ 10 ಗಂಟೆ, ಹೊಲ್ದಾಗ ಬರೋತ್ತಿಗೆ 11 ಗಂಟೆ ಆಗುತ್ತೆ. ಅಲ್ಲಿ 12:30ಗೆ ಒಂದಿಟ್ಟು ಕಾಪಿ ಪಾಪಿ ತಗೊಬರ್ರಿ ಅಂತಂದ್ರೆ ಕಾಪಿ ಕುಡಿಯತಿ ಮಧ್ಯಾಹ್ನ ಆತು ಅಂತ ತಿಳ್ಕ. ಅವ್ರು ಒಂದಿಟ್ಟು ಹಿಂಗೆ ಊಟ ಮಧ್ಯಾಹ್ನ ಊಟ ಮಾಡ್ಕೊಂಬರ್ರಿ ಅಂದ್ರೆ ಈಗ ಉಂಬಕ್ಕೆ ಇಕ್ತಾರೆ, ಕಾಪಿ ಕೊಡ್ತಾರೆ ಎರಡು ಟೈಮು. ಯಾಕೆ ತಾಯಿ ಅಂಗಡಿ ಹಿಂಗಾಡ್ಕೊಂಡು 5 ಗಂಟೆ ಆಗ್ತಿದ್ದಂಗೆ ಅಲ್ಲೇ ಕುಡ್ಗುಲ್ ಬಿಸಾಕಿ ಮನೆ ಕಡೆ ಕೊಳ್ತಾರೆ. ಹೋಗದೆ ನಿಂತ ಕೂಡಲೇ ದನ ಮಾಡ್ಕೊಂಡು ತಿನ್ಬೋದು. ನಾವು ಮೊದಲೆಲ್ಲ 10-20 ರೂಪಾಯಿ ಎಲ್ಲ ಮಾಡ್ತಿದ್ವಮ್ಮ, ನೀವೇನು ಇವಾಗ ಹಿಂಗೆ ಮಾಡ್ತೀರಾ? ಏನು ಮಾಡಿರೇನು ತಪ್ಪಾಗುತ್ತೆ? ಮಾಡ್ಕೊಂಡು ತಿನ್ಬೇಕು, ಬೇಡ್ಕೊಂಡು ತಿನ್ಬಾರ್ದು. ನಮ್ಮನ್ನ ನಾವು ಒಂಬತ್ತು ಕಲ್ತ್ಕೋಬೇಕು. ಇಂಥ ಕಾಲದಾಗ ಯಾರನ್ನ ಕೂಕೊಂಡು ಹೋಗ್ತಾರೆ, ಎಂತೆಂಥರ ಹೋಗ್ತಾರೆ. ಆ ದೇವಪ್ಪರ ಶೋಭಿ ನೋಡು, ಬಟ್ಟೆ ಹೊಲಿತಿದ್ಲು. ಬಟ್ಟೆ ಹೊಲಿಯೋದು ಬೇಡ ಏನು ಬೇಡ, ಬಿಡಿ ಸುತ್ತಾರು ಬಟ್ಟೆ ಹೊಲಿಯರು ಎಂಥರು ಎದ್ದದಾರೆ. ಕಡಲೆ ಗಿಡದ ಒಂದು 2 ದಿನ ಸುಗ್ಗಿಗೆ ಕುಡಿಕೆ ಮನ ದುಡ್ಡು ಏನಾಗ ಈಗ ಮತ್ತೆ ಟೈಮ್ ಹೋಗುತ್ತೆ ಅಂತಂದು ಹೇಳಿ ಎಲ್ಲ ಬಿಸಾಕಿ ಹೋಗ್ತಾರೆ. ಬಟ್ಟೆನ ಹೊಲಿಯಲ್ಲ, ಯಾತು ಹೊಲಿಯಲ್ಲ. ಇವಾಗ ನೋಡು, ಅವಳೇನು ಮಾಡಿದ್ಲು, ಹೋಗ್ತಾಳೆ ಎಲ್ಲಾರ್ಗಿನ ಹಿಂದೆ ಉಳ್ಕೊಂತಾಳೆ. ನನ್ವಾಗ ಅವಳು ಎಲ್ಲರಂತೆ ಕೂಲಿ ತಂಬತ್ತಾಳೆ. ಎಲ್ಲ ಆಗ್ಲೆಲ್ಲ ಸಾಲ್ ಒಂದ್ಸಲಿ ಕುಡಿಯಕ್ಕೆ ಯಾರು ಕುಡಿಯಕ್ಕಿಂತಾರ ಅಂತ ಜೊತೆಲಿ ಹೋದ್ರೆ ನಮಗೆ ಮೈನಾತ ಬಾ ಕೂಲಿ ಬರುತ್ತೆ ಅಂತಂದು ಹೇಳಿ ಏನು ಆಸೆ ಅಂತೀಯ, ಮಾಡೋಕ್ಕಾಗಲ್ಲ ಮಟಕ್ಕಾಗಲ್ಲ, ಬಂದ್ಬಿಡ್ತಾರೆ. ಒತ್ತೇನು ಹೋಗುತ್ತೆ. ಆಗ ಈಗ ಅಂಬತ್ತಿಗೆ ಎರಡು ಟೈಮ್ ಕಾಪಿ ಕೊಡ್ತು ಮುದ್ದೆ ಉಂಡು ಹೋಗ್ಬಿಡೋದು. ಮಧ್ಯಾಹ್ನತ್ನಾಗ ಹೊಟ್ಟೆ ತುಂಬಂಬದು ಬೈನಾಗ ಹೋದಾಗ ಅವ್ರ ಮನೆಗೆ ಯಾತದ ಒಲೆ ನಚ್ಚಲ್ಲ ಯಾತ ಹಚ್ಚಲ್ಲ, ಸುಮ್ಮನೆ ಟಿವಿ ನೋಡ್ಕೊಂಡು ಕೂಕಂತಾರೆ. ಯಾತನ ಒಂಚೂರು ಇದ್ದಿದ್ದ ತಿಂದದೆ ಮನೆ ಕೆಂತಾರೆ, ಇಂಥರ ಇದ್ದಾರೆ.
ಏಯ್ ಸುಮ್ಕಿರು, ನೆನ್ನೆ ದಿವಸ ಯಾರ ಹೋಗಿ ಹಂಗೆ ಅಂತಂದ್ರೆ ಅಂತ ಅವಕಲ್ ಆಗಲ್ಲ ಏನಿಲ್ಲ, ಇಂದು ಉಳ್ಕೊಂತಾಳೆ ಆಗ್ಲಲ್ಲ ಸಾಲ್ಗೊಂದ್ಸಲಿ ಕುಡಿಕಬೇಕು ಅಂತಾನ ಬೈನಾಗ ಬೈಕೆಂತಿದ್ಲು ಹೊಟ್ಟಿ ಮುಂದೆ ಕೂಕೊಂಡು ಹಿಂಗಂತಾರಂತೆ. ಏನು ನಮಗೇನು ಅವ್ರೇನು ಕೂಲಿ ಕೊಡ್ತಾರೆ, ಹೊಲ್ದಾರೆ ಸುಮ್ಮನೆ ಇರ್ತಾರೆ, ಇವ್ರೇನು ಇವರು ನಮಗೆ ಕೂಲಿ ಬಂದಿರೋ ಸಾನೆ ತಿಕ್ಕ ಮುಚ್ಕೊಂಡು ಕೂಲಿ ಮಾಡ್ಕೊಂಡು ಬರೋದು ಕಲ್ತ್ಕೋಬೇಕು, ನಮ್ಮನ್ನೇ ಯಾಕೆ ಅಡ್ಕಿಬೇಕು ಅಂತಂದೇಳಿ ಬೈಕೆಂತಿದ್ಲಂತೆ. ಸುಮ್ಮನಿರು ಮಾತಾಡ್ಬೇಡ ಅಂತ.
ಬಿಡು, ಅವಳಿಗೋಗಿ ಯಾರು ಹೇಳೋರು ಇದಾರೆ? ಇರೋ ನಾವು ಮೂವರು ತಾನೆ, ಅವ್ಳಿಗೆ ಯಾರು ಹೆಂಗನ ಮಾಡ್ಕೊಂಬರ್ಲಿ ಹೇಳು, ನಾವಿನ್ ಯಾರು ಹೋಗಿ ಹೇಳಕ್ ಹೋಗ್ತೀವಿ.
ಅಲ್ಲ ಕಣಜ, ನೀನು ಒಂದೀನ್ ತಪ್ಪಲ್ಲ, ದೇವ್ರ ಮ್ಯಾಗಳು ತಪ್ಪಿರು ನೀನು ಕೂಲಿ ಹೋಗೋದು ತಪ್ಪಲ್ಲ. ಹಂಗೆ ಕೂಲಿ ಮಾಡ್ತೀಯಲ್ಲ ವರ್ಷ ಒಂಬತ್ತು ಕಾಲನ ನೀನು ಹೆಂಗೆ ಮಾಡ್ತೀಯಮ್ಮ? ನಿನ್ಗೇನು ಕಾಲ್ನ ಎಲ್ಲೆ ಕೈನ ಎಲ್ಲೆ ಬೆನ್ನು ಪಟ್ಟಿಸಿರಲ್ಲ ಸೇತದೆ ಇಲ್ವೇ? ನೀನು ಹೆಂಗೆ ಮಾಡ್ತೀಯಮ್ಮ? ನಮಗಂತೂ ಸಾಕಾಗಿ ಹೋಗ್ತೈತಿ. ನಮ್ಮ ಮನೆಯಾಗೆ ಆ ಹುಡುಗರು ಅಯ್ಯಪ್ಪನೂ ಹಂಗಂತಾರೆ, ಊರೆಲ್ಲ ಕೂಲಿ ಹೋದ್ರು ನೀನು ಬರೀ ಮನೆಯಾಗೆ ತಿಕ್ಕೋದು ತೊಳೆಯೋದು ಮಾಡ್ಕೊಂಡು ಇದನ್ನೇ ಮಾಡ್ಕೊಂಡಿರೋ ಅಂತಂದಂತಾರೆ. ಸಾಕಾಗುತ್ತೆ ಕಣಜ, ನನಗಂತೂ ಹೋಗೋದೇ ಬೇಡ ಅನ್ಸುತ್ತೆ. ಒಂದು 2 ದಿವಸ ಹೋದ್ರೆ ಸಾಕು, ಇನ್ನೊಂದು 2 ದಿವಸ ಹೋಗೋಕ್ಕಾಗಲ್ಲ. ಏನಂದರೆ ಕೂಲಿ 400-500 ರೂಪಾಯಿ ಅಂತನ ಕುಕ್ಕಂಬ್ಲಾರ್ದನ ಬಂದಿನ ಅಷ್ಟೇ. ಇಲ್ದಿರ ನಾನು 200 ರೂಪಾಯಿ 300 ರೂಪಾಯಿ ಆಗಿದ್ರೆ ಬತ್ತೇನೆ ಇರಲಿಲ್ಲ.
ಏನು ಮಾಡೋದಮ್ಮ, ನಾವು ತಂದಿರೋದು ಅಂಥದ್ದು ನಾವು ಮಾಡಲೇಬೇಕು. ನಿಮ್ಗಂದ್ರೆ ಎಲ್ಲ ಹೊಲ ಐತೆ, ಮನೆ ಐತೆ, ನಿಮ್ಮ ಮಕ್ಕಳು ದುಡಿತಾರೆ, ನಿಮ್ಮ ಗಂಡುಗಳು ದುಡಿತಾರೆ, ನೀವು ಹೆಂಗ ಮಾಡ್ತೀರಾ? ನಮಗೆ ನಡಿಬೇಕಲ್ಲಮ್ಮ. ನಾವು ಎಲ್ಲರೂ ಕೂಲಿ ಮಾಡಿದ್ರೆ ಜೀವನ ಆಗೋದು. ಇವಾಗ ತಾಯಿನಾರು ಒಂದು ತಗೊಂಡು ಹೋದ್ರೇನೆ ನಮಗೆ ಮುದ್ದೆ. ನಮ್ಗೆ ಯಾರು ಮುದ್ದೆ ಇಕ್ತಾರಮ್ಮ ವಯಸ್ಸಾದವ್ರಿಗೆ? ನಮ್ಮ ಮುಂದೇನು ಹೊಲಿಲ್ಲ, ಮನೆ ಇಲ್ಲ, ಯಾರು ಕರಿತಾರ ಅವ್ರಿಗೆ ಹೋಗ್ತಿರೋದೇನೆ. ಏನು ಮಾಡೋದು? ಎಲ್ಲರೂ ನಮ್ಮ ಹಣೆ ಬರನ್ನು ಒಂದೇ ಸಲ ಬರ್ದಿರ್ತಾನೆ ದೇವರು. ನಮ್ಮ ಹಣೆ ಬರ ಇಂಥದ್ದು, ನಿಮ್ದು ಅಂಥದ್ದು. ನಿಮ್ಗೆ ಹೆಂಗ ನಡೀತಿದ್ ಕೂಕೊಂಡಿದ್ರು ಏನು ನೀನು ನಿನ್ನ ಗಂಡ ಬೈಯವತಿ ಬಂದಿದ್ದಿಲ್ಲ, ನೀನೇ ನೀನು ಬತ್ತನೇ ಇರಲಿಲ್ಲ. ಆಗ ಕರಿಯಣ್ಣ ಸೊಸೆರ್ ನೋಡು, ಅವ ಹಂಗೆ ಯಾವತ್ತು ಬಗಿಂದ ಸುಮ್ಮನೆ ಹುಡುಗರು ನಡೆಸ್ಕೊಂಡು ಕುಕ್ಕಂತವ. ಅವೇನು ಹಾಲು ಕೊಡ್ತವೆ ನಮಗೆ ಹುಡುಗರು? ಇನ್ನ ಎಳಕ್ ಅಂದಂಗಳು ನೋಡು, ಯಾವಾಗ ಹಾಲು ಕುಡಿಸ್ಬೇಕು ಅಮ್ಮಂಗೆ. ಹಾಲು ಬಿಟ್ಟರೆ ಹುಡುಗರು ಗನವಾಗಿ ಆಡ್ತವೆ ಉಂಡ್ಕೊಂಡು. ಶಿಶ್ವರ್ಕ ಸ್ಕೂಲ್ಗೆ ಬಿಟ್ಟು ಬಂದು ಗನವಾಗಿ ಬದ್ಲು ಸದ್ಲು ಹೋಗ್ಕೊಂಡು ಗನವಾಗಿ ಮಾಡ್ಬೋದು. ಅವೆ ಒತ್ತು ಬಗಿಂದ ಬರೇ ನೆಲ ತೊಳೆಯೋದು, ಕಸ ಗುಡ್ಸೋದು 9 ತಕ ಮನ್ಕೊಂತವೆ, 7-8 ಗಂಟೆ ತಕನ ಅವಕ್ಕೇನು. ಏ ಸಾಯ್ತ್ರಮ್ಮ, ನಿನ್ನ ನೀನ ನೋಡ್ಕೆ ಮತ್ಕೊತ್ಕ. ಅದೇನ ಕರಿಯಣ್ಣ ಸೊಸೆರಂಗೆ, ರಮಣ ಸೊಸೆರಿಂಗೆ, ಅವ್ರಂಗೆ ಇವ್ರಿಂಗೆ ಅಂತ ಏನು ಮಾತಾಡ್ತಿ? ಇವಾಗ ತಕನ ಅವ್ರು ಏನಾನ ಮಾಡ್ಕೊಂಡಿರ್ಲಿ, ಅವ್ರು ಮಾಡ್ದಿದ್ರಲ್ಲ ಕೂಕಂಬ್ಲಾಳು. ಏನಬೇಕಾಯ್ತು ಅವ್ರ ಮನೆಗಳ? ಅವ್ರ ಅತ್ತೆ ಮನೆ ಸುಮ್ಮನೆ ನಿನ್ಗೇನು ಬೇಕು? ಏನಾನ ಮಾಡ್ಕೊಂಡ್ರೆ ಸಾಕು, ನೀನು ಮಾಡೋದು ಕಲ್ತ್ಕ, ಹಂಗೆ ಹೋಗ್ಲಿ.
ಈ ಕಾಲದಾಗೆ ಕೂಲಿ ಮಾಡಾರೆ ವಾಸಿ, ಹೊಲ ಮನೆ ಇರೋರು ತಾಂಡಿ ಏನು ಮಾಡ್ತೀಯ? ಬರೇ ಕೂಲಿ ಕೊಡೋಕ್ಕಾಗುತ್ತೆ. ಆಗ ಕೂಲಿಯರು ಫಸ್ಟ್ಗೆ ಒಂದು 2 ದಿವಸ ಜಾಸ್ತಿ ದುಡ್ಡು ಕೊಟ್ಟಾಗ ಫಸ್ಟ್ಗೆ 9 ಗಂಟೆಗೆ ಬತ್ತೀವಿ 10 ಗಂಟೆಗೆ ಬತ್ತೀವಿ ಅಂತಂದು ಹೊಲ್ದಾಗಿರ್ತಾರೆ. ಆ ಬತ್ತ ಬತ್ತ ಅದೇ ಕೂಲಿ ಕೊಡು, 11 ಗಂಟೆ ಆದ್ರೂ ಬರಲ್ಲ. ಉಂಡು ಕುಂತಿರ್ತಾರೆ. ಬರಮ್ಮ ಹೋಗೋಣ ಅಂತಂದ್ರೆ, ಏ ನಡಿ ಬತ್ತೀವಿ ನಾವೆಲ್ಲನ ಅಂತಂದಂತಾರೆ. ನಾವು ಹೋಗಿ 11 ಗಂಟೆಗೆ ಬರ್ತಾರೆ, ಇನ್ನು ಬರೋಕ್ಕಿಲ್ಲ, ಬತ್ತಿದ್ದಂಗೆ ನೀರು ಕೊಡು ಅಂತಂದಂತಾರೆ. ಅಯ್ಯೋ, ಕೂಲಿಯರ್ ನಿಡ್ಕೊಂಡು ಬದುಕು ಮಾಡ್ಸೋಕ್ಕಾಗಲ್ಲ.
ನೀನೆಲ್ಲ ಒಂದಿನ ಅಪರೂಪಕ್ಕೆ ಬಂದಿದೀಯಮ್ಮ ಹೇಳ್ತೀಯ. ನಾವು ದಿನ ಕೂಲಿ ಮಾಡೋರು ನಮಗೆ ಹಿಂಗೆ ಮಾಡಿದ್ರೆ ಆಗುತ್ತಲ್ಲ, ಹೊಲ್ದಾರ್ ಮಾಡ್ದಂಗೆ ಮಾಡಿಬಿಟ್ರಿ. ನಾವು ದಿನ ಕೂಲಿ ಹೋಗೋದು ಬೇಡ, ನಮ್ದು ನಡೆಯಲ್ಲಮ್ಮ. ನೀನಂದ್ರೆ ಎಂದ ಒಂದಿನ ಇವತ್ತೇ ಅಪರೂಪಕ್ಕೆ ಬಂದಿದ್ದೆ, ಅದು ಕೂಲಿ ಶಾನೆ ಅಂತ ಬಂದಿದ್ದೀಯ, ಹೆಂಗೆ ಟೈಮ್ ಪಾಸ್ ಆಗುತ್ತೆ ಅಂತಂದೇಳಿ. ಇಲ್ಲಾಂದ್ರೆ ನಾವು ದಿನ ಒಂದಿನ ತಪ್ಪಲ್ಲ ಹಂಗೆ ಹೋಗೋರ್ಗೆ ನಮಗೆ ಎಷ್ಟು ಕಷ್ಟ ಆಗುತ್ತೆ ಅಮ್ಮ.
ಏ ನಮ್ಮ ಕೈಲಿ ಆಗಲ್ಲ ತಾಯಿ, ನೀವಂದ್ರೆ ಮಾಡ್ತೀರ, ನೀವು ಇನ್ನೂ ಸಣ್ಣಕ್ಕಾಗಿರಿ ಗಟ್ಮುಟ್ಟಾಗಿ, ನೀವೇನು ಗನ್ವಾಗಿ ಓಡಾಡ್ತಿರ್ತಾಯಿ, ನಿಮ್ಗೇನು ಕೂಲಿ ಹೋದ್ರೂ ಸಾಕಾಗಲ್ಲ, ಮನೆಗಳು ಮಾಡಿದ್ರು ಸಾಕಾಗಲ್ಲ, ಮಾಡ್ತಿರ್ತೀರಿ ಬದುಕ. ನಮ್ಮ ಕೈಲಿ ಆಗಲ್ಲಮ್ಮ. ಒಂದು 2 ದಿವಸ ಹೋದ್ರೆ ಸಾಕು, ನಮ್ಗೆ ಅಲ್ಲೇ ಮತ್ತೆ ಆಗುತ್ತೆ.
ಮನೆಯಾಗ ನಡೀತಿದ್ರೆ ಎಲ್ಲರೂ ಮಾಡ್ಬೇಕು, ಇದ್ರೆ ಯಾರು ಮಾಡಲ್ಲ ಅಷ್ಟೇ. ಈಗ ಮುದ್ದೆ ಸರಿ ಕಣೆ ಹೋಗ್ಲೇಬೇಕು. ನಿನ್ಗಂದ್ರೆ ನಡೀತೈತೆ, ಮೈ ನೈತೈತೆ ಕೈ ನೈತೈತೆ ಅಂತಂದು ಹೇಳ್ತೀನಿ. ನೀನು ಬಿಸಿಲಿಗೆ ಹೋದ್ರೆ ಬಣ್ಣ ಮಾಸತ್ತಂತ ಮನೆ ಸೇಕಿನ ಹೇಳು.
ನಡಿ, ಇನ್ನಿದ್ದಾವ ನಾಳೆಗೆ ಮಾತಾಡಿವಂತೆ. ಬೈಗಾತೀನಿ, ಹೋಗೋಣ ಮನೆ ಸೇರ್ಕೆ. ಹೊತ್ತು ಮುಂಚೆನೆ ನಮ್ಮ ಅಯ್ಯಪ್ಪ ಬೈತಾನೆ. ಹೊತ್ತು ಮುಣ್ಕಿರಿ ಇನ್ನೂ ಏನೋ ಅಂತಾನೆ.
ನೋಡಿದ್ರಲ್ಲ ವೀಕ್ಷಕರೇ, ಕೂಲಿ ಜಾಸ್ತಿ ಇದ್ದರೆ ಕೂಲಿ ಮಾಡಲಿಲ್ದಾರು ಕೂಡ ಹೋಗಿ ಕೂಲಿ ಥರ ನಮ್ಮ ತಂದಂಬದು ಹೆಂಗಿರುತ್ತೆ. ಹೊಲ ಮಾಡೋರು ಕೂಲಿ ಕೊಟ್ಟು ಕೂಲಿ ಕೊಟ್ಟು ಅವರೇ ಸಾಕಾಗಿ ಹೋಗ್ತಾರೆ. ಇವಾಗಿನ ಮಳೆ ಬೆಳೆಗೆ ಏನು ಹುಟ್ಟುತ್ತೆ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.